ಇರಿ, ಇವಾಗ ನಾನು ಪಟಾಕಿ ಹಚ್ಚಿ ನೋಡ್ತೇನೆ. ಇರಿ ಸಿದ್ದಣ್ಣ, ಲಕ್ಷ್ಮಿ ಪಟಾಕಿ ಇದು, ಶಬ್ದ ಜೋರಾಗಿ ಬರುತ್ತೆ ನೋಡೋಣ. ಇನ್ನೊಂದು ಪಟಾಕಿ ಹಚ್ಚಿ ಸಿದ್ದಣ್ಣ, ಆನೆಗಳು ಜಮೀನಿಂದ ಹೊರಕ್ಕೆ ಬರಲಿ. ಬೇಡ ಬಿಡು ಸಿದ್ಧ, ಆನೆಗಳು ಶಬ್ದಕ್ಕೆ ಹೆದರುವುದಿಲ್ಲ ಅನಿಸುತ್ತೆ. ಅವು ನಮ್ಮ ಕಡೆನೇ ನೋಡ್ತಾ ಇದ್ದಾವೆ, ನಮ್ಮನ್ನು ಅಟ್ಟಿಸ್ಕೊ ಬಂದ್ಬಿಟ್ರೆ ಕಷ್ಟ.
ಹೌದಣ್ಣ, ಆನೆಗಳು ಹೆದರ್ತಾ ಇಲ್ಲ, ಅವು ನಮ್ಮ ಕಡೆನೇ ನೋಡ್ತಾ ಇದ್ದಾವೆ. ನಮ್ಮನ್ನ ಅಟ್ಟಿಸ್ಕೊ ಬಂದ್ಬಿಟ್ರೆ ಆಮೇಲೆ ಕಷ್ಟ ಆಗ್ಬಿಡುತ್ತೆ ಅಣ್ಣ. ಅರಣ್ಯ ಇಲಾಖೆಯವರು ಬರೋವರೆಗೆ ಕಾಯೋಣ. ಹೋದಷ್ಟು ಹೋಗ್ಲಿ, ಉಳಿಯಷ್ಟು ಉಳಿಲಿ ಅಣ್ಣ, ಇನ್ನೇನು ಮಾಡೋಕ್ಕಾಗುತ್ತೆ.
ಬಿಡು ಸಿದ್ಧ, ಇನ್ನೇನು ಮಾಡೋದು, ಬೇಜಾರು ಮಾಡ್ಕೋಬೇಡ. ಓ, ಅರಣ್ಯ ಸಿಬ್ಬಂದಿಯವರು ಬಂದರು ಅನಿಸುತ್ತೆ ಅಣ್ಣ, ಬನ್ನಿ ನೋಡೋಣ.
ಸರ್ ಬನ್ನಿ, ಬೇಗ ಬನ್ನಿ. ರಾಜು, ಜೀಪಲ್ಲಿ ಗನ್ ಎತ್ಕೊಬಾರಪ್ಪ. ಸರಿ ಸರ್, ತಗೊಳ್ಳಿ ಸರ್. ನೀವೆಲ್ಲ ಆ ಕಡೆ ನಿಂತ್ಬಿಡ್ರಿ. ಆನೆಗಳೆಲ್ಲ ಗನ್ ಶಬ್ದಕ್ಕೆ ಓಡೋಗ್ತಿದ್ದಾವೆ. ನಾನು ಅವ್ರನ್ನ ಕಾಡ್ಗಟ್ಬಿಟ್ಟು ಆಫೀಸ್ಗೆ ಹೋಗ್ತೀನಿ. ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ತುಂಬ ಧನ್ಯವಾದಗಳು ಸರ್. ಇರಲಿ ಬಿಡಿ, ನಮ್ಮ ಕರ್ತವ್ಯ ನಾವು ಮಾಡ್ತಿದ್ದೀವಿ. ನೀವೆಲ್ಲ ಹೊರಡಿ ಇನ್ನು. ಸರ್, ನೀವೊಬ್ಬರೇ ಇರ್ತೀರಿ. ನೀವು ಆಫೀಸ್ಗೆ ಹೋದ್ಮೇಲೆ ನಾನು ಹೊರಡ್ತೀನಿ. ಅಲ್ಲಿವರೆಗೂ ನಾನು ನಿಮ್ಮ ಜೊತೆನೇ ಇರ್ತೇನೆ. ರಾಜು, ಏನು ಆನೆಗಳೆಲ್ಲ ಕಾಡು ಒಳಗಡೆ ಹೊರಟೋದ್ವು. ಸರಿ ಹೋಗೋಣ ನಾವು. ಸರಿ ಬನ್ನಿ ಸರ್, ಹೋಗೋಣ. ಸರ್, ನಿಮ್ಮಿಂದ ನಮಗೆ ತುಂಬ ಒಳ್ಳೆಯದಾಯಿತು ಸರ್. ಇರಲಿ ಬಿಡಪ್ಪ, ನಮ್ಮ ಡ್ಯೂಟಿ ನಾವು ಮಾಡಿದ್ವಿ. ನೀನು ಯಾಕೆ ಇಷ್ಟೊಂದು ಧನ್ಯವಾದ ಹೇಳ್ತೀಯ? ಪರವಾಗಿಲ್ಲ ಬಿಡಪ್ಪ. ನಡಿಯಪ್ಪ ನಮ್ಮ ಜೀಪ್ ಹತ್ರ. ರಾಜು, ನಮ್ಮ ಆಫೀಸ್ ಬಂತು, ಇಳಿಯಪ್ಪ. ಸರ್, ಹೋಗಿದ್ದು ಬರ್ತೇನೆ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಸರಿ, ಹೋಗಿ ನಿಮ್ಮ ಗದ್ದೆ ನೋಡು ಹೋಗಪ್ಪ, ಏನಾಗಿದೆಯೋ.